ಸನಾತನ ಧರ್ಮ ಜಾಗೃತಿ ಸಮಿತಿ ಪಲ್ಗಂ ದಾಳಿಯ ವಿಷಯವಾಗಿ ಖಂಡನೆ ವ್ಯಕ್ತಪಡಲು ನಾವು ಸನಾತನದ ಧರ್ಮ ಜಾಗೃತಿಯ ಸಮಿತಿಯಿಂದ ಮೊದಲಿಗಾಗಿ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ ಮುಂದಿನ ವಿಷಯವನ್ನು ಕೃಷ್ಣಶೆಟ್ಟಿ ಶೆಟ್ಟಿ ತಾಮರವರು ಮಾತಾ ಮೊನ್ನೆ ಎಪ್ ಎಪ್ರಿಲ್ ಇಪ್ಪತ್ತೆರಡು ತಾರೀಕಿಗೆ ಕಾಶ್ಮೀರ ಬಲಗಾಂನಲ್ಲಿ ಅಯಾ ಅಮಾಯಕ ಇಪ್ಪತ್ತಾರು ಹಿಂದೂ ಜನರನ್ನು ಉಗ್ರಗಾಮಿಗಳು ಹತ್ಯೆ ಮಾಡಿದ್ದನ್ನು ನಾವು ಖಂಡಿಸ್ತಾ ಇದ್ದೇವೆ ಅದರ ವಿರುದ್ಧವಾಗಿ ಮೊನ್ನೆ ಆ ಯಾರು ಹತ್ಯೆ ಮಾಡಿದಾರೋ ಉಗ್ರಗಾಮಿಗಳು ಅವರನ್ನು ನಮ್ಮ ಭಾರತ ಸೇನೆಯವರು ಮಿಲಿಟ್ರಿ ಎಲ್ಲ ಇಲಾಖಾ ಸೇನೆಯವರು ಅದನ್ನು ಅವರ ನುಗ್ಗಿ ನುಗ್ಗಿ ಅವರ ವಾಸ್ತವ್ಯ ಇದ್ದ ಸ್ಥಳವನ್ನು ಅಟ್ಯಾಕ್ ಮಾಡಿ ನೂರಾರು ಜನರು ಉಗ್ರಗಾಮಿಗಳು ಸತ್ತು ಹೋಗಿದ್ದಾರೆ ಅಂತೇಳಿ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ ಅವರಿಗೆ ಇನ್ನು ಮುಂದಕ್ಕೂ ಅವರನ್ನು ಯಾರ್ಯಾರೆಲ್ಲ ಉಗ್ರಗಾಮಿಗಳು ಇದ್ದಾರೆ ಅವರ ಎಲ್ಲ ಸ್ಥಾನವನ್ನು ಹುಡುಕಿ ನಿರ್ನಾಮ ಮಾಡಬೇಕು ಹಾಗೂ ಅವರಿಗೆ ಉಗ್ರಗಾಮಿಗಳಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದರೂ ಪಾಕಿಸ್ತಾನದವರು ಪಾಕಿಸ್ತಾನವನ್ನು ಈ ಭೂಮಂಡಲದಿಂದಲೇ ಇಲ್ಲ ಅಂತ ಹೇಳಿ ನಮ್ಮ ಯೋಧರು ಎಲ್ಲರೂ ಅದನ್ನು ಮಾಡಬೇಕು ಅವರಿಗೆ ನಮ್ಮ ಸನಾತನ ಧರ್ಮದಿಂದ ನೂರ ನಲವತ್ತ ನಲವತ್ತು ಕೋಟಿ ಜನರು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅವರು ಇನ್ನಷ್ಟು ಹುಮ್ಮಕ್ಕು ಕೊಡಲಿಕ್ಕೆ ದೇವರ ನಾವು ಸನಾತನ ಧರ್ಮದ ಮುಖಾಂತರ ಎಲ್ಲರ ಮುಖಾಂತರ ನಾವು ಸ್ವಾಗತ ಮಾಡ್ತಾ ಇದ್ದೇವೆ ಹಾಗೂ ಕೇಂದ್ರ ಸರ್ಕಾರದ ನಮ್ಮ ಅವರಿಗೂ ನಾವು ಅಭಿನಂದಿಸ್ತೇವೆ ನರೇಂದ್ರ ಮೋದಿಯವರು ಇಪ್ಪತ್ತೆರಡನೇ ತಾರೀಕಿಗೆ ಒಂದು ಶಪಥ ಮಾಡಿದ್ದಾರೆ ಆ ಶಪಥದ ಮೂಲಕ ಅವರು ಏನು ಹೇಳಿದ್ದಾರೋ ಅದನ್ನು ಈಗ ನಾವು ನಾವು ಇಲ್ಲಿ ಎಲ್ಲೆಲ್ಲಿ ಉಗ್ರಗಾಮಿಗಳಿದ್ದಾರೆ ಅದನ್ನು ಹುಡುಕಿ ಹುಡುಕಿ ಅವರನ್ನು ಕೊಲ್ಲುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅವರಿಗೂ ಸು ಮೊತ್ತ ಮೊದಲಾಗಿ ಅಭಿನಂದನೆ ಹಾಗೂ ಕೇಂದ್ರ ಸರ್ಕಾರದ ಎಲ್ಲ ಮಂತ್ರಿಗಳಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಇನ್ನೊಂದು ಸನಾತನ ಧರ್ಮದ ಮೂಲಕ ಮಾರ್ಚ್ ಹದಿನೈದು ತಾರೀಕಿಗೆ ಸೋಮೇಶ್ವರ ದೇವಸ್ಥಾನದ ಎದುರು ಕಡೆ ಇದ್ದ ಸರಕಾರಿ ಜಾಗವನ್ನು ಸೋಮೇಶ್ವರ ದೇವಸ್ಥಾನದ ಹೆಸರಲ್ಲಿ ಪಹಣಿ ಪತ್ರ ಮಾಡಿಕೊಡಬೇಕೆಂದಲ್ಲಿ ಒಂದು ನಾವು ಅರ್ಜಿ ಕೊಟ್ಟಿದ್ದೀವಿ ಲೋಕಸಭಾ ಸದಸ್ಯರಿಗೆ ಅದರೊಟ್ಟಿಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕೆ ಅವರಿಗೂ ನಾವು ಕೊಟ್ಟಿದ್ದೇವೆ ಒಟ್ಟು ವಿವರ ನಾವು ಕೊಡ್ತೇವೆ ಮೂರು ಎಕರೆ ಅರವತ್ತಾರು ಸೆನ್ಸ್ ಜಾಗ ಸರಕಾರಿ ಈ ಎರಡು ಎಕರೆ ಐವತ್ತೊಂದು ಸೆನ್ಸ್ ಜಾಗ ದೇವಸ್ಥಾನದ ಹೆಸರಲ್ಲಿರುವುದು ಮಾತ್ರ ನಮ್ಮ ನಾವು ಮಾರ್ಚ್ ಹತ್ತೊಂಬತ್ತು ತಾರೀಕಿಗೆ ನಾವು ಒಂದು ವ್ಯವಸ್ಥಾಪನಾ ಸಮಿತಿಯವರು ಪತ್ರಿಕೋಷ್ಠಿ ಮಾಡಿದರು ಜಾತ್ರೆದ ನಿಮಿತ್ತ ಅದರೊಟ್ಟಿಗೆ ನಾವು ಸನಾತನ ಧರ್ಮದ ವತಿಯಿಂದ ನಾವು ಲೋಕಸಭಾ ಸದಸ್ಯರಿಗೆ ಕೊಟ್ಟ ಮನವಿಯನ್ನು ಇಲ್ಲಿ ಅವರು ಹೇಳಿದರು ಅಂದರೆ ಅವರಿಗೆ ಹೇಳುವಾಗ ಅದರ ಬಗ್ಗೆ ಈ ಜಾಗದ ಬಗ್ಗೆ ಮಾಹಿತಿಯ ಕೊರತೆ ಇರಬೇಕು ಅಂತೂ ನಮ್ಮ ಅನಿಸಿಕೆ ಅಂದರೆ ದಾಖಲೆ ಸಮೇತ ನಾವು ಮಾಧ್ಯದ ಮೂಲ ಮಾಧ್ಯಮದ ಮೂಲಕ ನಾವು ಈಗ ಕೊಡ್ತಾ ಇದ್ದೇವೆ ಅದನ್ನು ನಾವು ಕೇಳಿದ್ದು ಸನಾತನ ಧರ್ಮಕ್ಕೆ ಆ ಜಾಗವನ್ನು ಕೊಡಿ ಅಂತ ನಾವು ಕೇಳ್ತಾ ಇರಲಿಲ್ಲ ನಮ್ಮ ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನ ಒಂಬತ್ತು ಮಾಗಣೆ ಎರಡು ಸೀಮೆಯ ಒಳಪಟ್ಟೆ ದೇವಸ್ಥಾನ ಆದ ಕಾರಣ ಅದಕ್ಕೆ ಕೊಡಿ ಈಗ ಅದು ಪಹಣಿ ಪತ್ರ ರೈಲ್ವೆ ಇಲಾಖೆಯ ಹೆಸರಲ್ಲಿದೆ ಆರ್ ಟಿ ಸಿಯಲ್ಲಿ ದಾಖಲೆ ಇದೆ ನಾವು ಹೊರೊಳಗೆ ಹೇಳುವುದಲ್ಲ ಲಿಖಿತವಾಗಿ ನಾವು ಈಗ ಕೊಡ್ತಾ ಇದ್ದೇವೆ ಆದರೆ ಅದನ್ನು ದೇವಸ್ಥಾನಕ್ಕೆ ಮಾಡಿಕೊಡಬೇಕು ನಮ್ಮ ನಾವು ಅವರಿಗೆ ವ್ಯವಸ್ಥಾಪನಾ ಸಮಿತಿಗೆ ಪ್ರೋತ್ಸಾಹ ನಾವು ಕೊಡ್ತೇವೆ ನಮ್ಮನ್ನು ಕರೆದರೆ ನಾವು ನಾವು ಒಟ್ಟಿಗೆ ಬರ್ತೇವೆ ಆ ದೇವಸ್ಥಾನಕ್ಕೆ ಆ ಮೂರಕ್ಕೆ ಅರವತ್ತೆರ ಆರು ಸೆನ್ಸು ಜಾಗವು ಬರಬೇಕು ಅಂತೇಳಿ ನಾವೊಂದು ಈ ಮಾಧ್ಯಮದ ಮೂಲಕ ಲೋಕಸಭಾ ಸದಸ್ಯರು ಹಾಗೂ ಜಿಲ್ಲಾಧಿಕಾರಿಯವರ ಅವರಿಗೆ ನಾವು ವಿನಂತಿ ಮಾಡುವುದು ಜಿಲ್ಲಾಧಿಕಾರಿಯವರದು ನಮಗೆ ಅದಕ್ಕೆ ಸನಾತನ ಧರ್ಮದ ಹೆಸರಲ್ಲಿ ಒಂದು ಲೆಟ್ರ್ ಬಂದಿದೆ ಅದನ್ನು ಇಲಾಖೆ ಮೂಲಕ ಪರಿಶೀಲನೆ ಮಾಡಿ ದೇವಸ್ಥಾನದ ಹೆಸರಿಗೆ ಮಾಡಿ ಕೊಡುತ್ತೇವೆ ಅಂತ ಹೇಳಿ ದ ಜಿಲ್ಲಾಧಿಕಾರಿಯವರ ನಮಗೆ ಒಂದು ಪತ್ರ ಬಂದಿರುತ್ತದೆ ಇನ್ನೊಂದು ಅಂತ ಹೇಳಿದರೆ ನಮ್ಮದು ಇಲ್ಲಿ ಸೋಮೇಶ್ವರ ದೇವಸ್ಥಾನದ ಹತ್ತಿರ ಐವತ್ತ ಒಂದು ಸೆನ್ಸು ಜಾಗ ಸರಕಾರಿ ಪರಮೋಕು ಜಾಗದಲ್ಲಿ ಇದೆ ಕೆರೆ ಇದೆ ಈಗಿಂದಲ್ಲದು ಆ ಕೆರೆ ಸಾಧಾರಣ ರಾಜರ ಕಾಳದಿಂದ ಮಾಡಿದಂಥ ಕೆರೆ ಅದು ಈಗ ಹೂಳು ತುಂಬಿ ಕೆಸರು ತುಂಬಿ ಎಲ್ಲ ಅದು ಹೋಗಿದೆ ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಯವರಿಗೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ನಾವು ಕೊಟ್ಟಿದ್ದೇವೆ ಒಂದು ಮನವಿ ಕೊಟ್ಟಿದ್ದೇವೆ ಸನಾತನ ಧರ್ಮದ ಮೂಲಕ ಕೊಟ್ಟಿದ್ದೇವೆ ಇನ್ನೊಂದು ಎಕರೆ ಅರುವತ್ತು ಸೆನ್ಸ್ ಜಾಗ ಕೋಟೆಕಾರು ಗ್ರಾಮಕ್ಕೆ ಒಳಪಟ್ಟದ್ದು ಮೂರು ಕಟ್ಟ ಅದರಲ್ಲಿ ಇದೆ ಕೋಟೆಯರ ಗ್ರಾಮ ಆಚೆ ಈಚೆ ಸೋಮೇಶ್ವರ ಗ್ರಾಮದ್ದು ಒಂದು ಎಕರೆ ಅರವತ್ತು ಸೆನ್ಸ್ ಜಾಗ ಅದನ್ನು ಸಮೇತ ಹೂಳು ತೆಗೆದು ಅದನ್ನು ಅಭಿವೃದ್ಧಿ ಮಾಡಬೇಕು ಮೊದಲನ ನಾವೆಲ್ಲ ಸಂದಿರುವಾಗ ಬಲ್ಯ ಪರೋಟು ಪರವೆಟ್ಟು ಅಲ್ಲಿ ಸಾಗೋಳಿ ಅದೇ ಕೆರೆಯಿಂದ ಸಾಗೋಳಿ ಇದ್ದರು ಈಗ ಅದು ಹೂಳು ತುಂಬಿದೆ ಸಾವಿರದ ಒಂಬೈನೂರ ಎರಡರಲ್ಲಿ ಅದನ್ನು ನಾವು ಕೂಳು ತೆಗೆದು ಆಳ ಮಾಡಿ ಕೊಟ್ಟಿದ್ದೀವಿ ಅದರಲ್ಲಿ ಈಗ ಸೋಮೇಶ್ವರ ಪಂಚಾಯತ್ನವರು ಒಂದು ಬಾವಿ ತೆರೆದ ಬಾವಿ ಮಾಡಿದ್ದಾರೆ ಅದರ ಬಗ್ಗೆ ನಮ್ಮ ಸನಾತನ ಧರ್ಮ ಜಾಗೃತಿ ನಾವು ಯಾಕೆ ಇದೆ ಎಲ್ಲಿ ತೊಂದರೆ ಆಗ್ತಾ ಇದೆ ಆಮೇಲೆ ಅದನ್ನು ಏನು ಕೇಳಿ ನಾವೊಂದು ನಮ್ಮ ಪತ್ರದ ಮೂಲಕ ನಾವು ಅದನ್ನು ಮುಂದಕ್ಕೆ ನಾವು ಕ್ವಶನ್ ಮಾಡ್ತಾ ಇದ್ದೇವೆ ನಮ್ಮದು ಮುಂದಕ್ಕೂ ನಮ್ಮ ಕೆಲವು ಪಂಚಾಯತಿನಲ್ಲಿ ದುರುಪಯೋಗ ಆಗುವಂಥದ್ದನ್ನು ನಾವು ಪತ್ರದ ಮೂಲಕ ನಾವು ಅದನ್ನು ಕ್ವರ್ಷನ್ ಮಾಡ್ತೇವೆ ಮನವಿ ಕೊಡ್ತೇವೆ ಸಂಬಂಧಪಟ್ಟರೆ ಮನವಿ ಕೊಡ್ತೇವೆ ಅಲ್ಲಿ ವಿನಂತಿ ಇದ್ದೇವೆ ನಮಗೆ ಲೋಕಸಭಾ ಸದಸ್ಯರಿಂದ ಹಿಂಬರ ಏನು ಬರಲಿಲ್ಲ ಜಿಲ್ಲಾಧಿಕಾರಿ ಅವರಿಗೆ ಕೊಟ್ಟದ್ದಕ್ಕೆ ಅವರು ಅದನ್ನು ಪರಿಶೀಲನೆ ಮಾಡಿ ದೇವಸ್ಥಾನಕ್ಕೆ ಅದನ್ನು ಜಾಗವನ್ನು ಪವನಿ ಮಾಡಿ ಮಾಡಿದ ಹೆಸರಲ್ಲಿ ಮಾಡಿಕೊಡ್ತೇವೆ ಅಂತ ಹೇಳಿ ಇರುತ್ತಾರೆ ನಮಗೆ ಅವರು ಕೆಲಸ ಮಾಡಿದ್ದು ನಮಗೆ ಅವರು ಪತ್ರದ ಮೂಲ ನಾವು ಮಾಧ್ಯಮದ ಮೂಲಕ ಕೇಳಿದ್ದೇವೆ ಹೊರತು ನಮಗೆ ಅದರ ಬಗ್ಗೆ ಗೊತ್ತಿಲ್ಲ ಮಾಡಲಿ ಒಳ್ಳೆಯ ಕೆಲಸ ಒಟ್ಟು ಎಲ್ಲರೂ ಸೇರಿ ನಿಮ್ಮ ಮಾಧ್ಯಮದವರ ಮುಖ ಮುಖಾಂತರ ನೀವು ಸೇರಿ ಸೋಮೇಶ್ವರ ದೇವಸ್ಥಾನಕ್ಕೆ ರೈಲು ಅವರು ಈಗ ಕಲ್ಲು ತೆಗೀತಾ ಇಲ್ಲ ಸಾಧಾರಣ ಮೂವತ್ತೈದು ವರ್ಷ ಅವ್ರದ್ದು ಮಾಡುವಂಥ ಕಲ್ಲು ತೆಗೆಯುವಂಥದ್ದು ಅದು ನಿಂತು ಹೋಗಿದೆ ಅದು ನಮಗೆ ಸೋಮೇಶ್ವರ ದೇವಸ್ಥಾನಕ್ಕೆ ಬೇಕಾದಂಥ ಒಂದು ಸ್ಥಳ ಅವಕಾಶ ಬೇಕೇ ಬೇಕು ಅಲ್ಲಿ ನಾವು ಮನವಿಯ ಕೊಟ್ಟದ್ದನ್ನು ನಾವು ನಿಮಗೆ ಪತ್ರದ ಮೇಲೆ ನಾವು ಇದನ್ನು ಪ್ರತಿಯನ್ನು ನಾವು ಕೊಡ್ತಾ ಇದ್ದೇವೆ ನಿಮ್ಮ ಮಾಧ್ಯಮಕ್ಕೆ ಅದು ಗೊತ್ತಿಲ್ಲ ಅದರ ನೀವು ಹೇಳಿದ್ದೀರಿ ವ್ಯವಸ್ಥಾಪನಾ ಸಮಿತಿಯರು ಅದನ್ನು ಇಂಟ್ರೆಸ್ಟ್ ಫಾಲೋ ಅಪ್ ಮಾಡಿದ್ದಾರೆ ಅಂತೆ ನಾವು ರೈಲ್ವೆ ಇಲಾಖೆ ಥರ ನಾವು ಕೇಳಲಿಲ್ಲ ಅದಕ್ಕೆ ಸಂಪತ್ತು ಲೋಕಸಭಾ ಸದಸ್ಯರು ಅದನ್ನು ಹೇಳಿ ಮಾಡಲಿಕ್ಕೆ ಸಾಧ್ಯ ಉಂಟು ರೈಲ್ವೆ ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ವಿಷಯ ಅಲ್ಲ ರೈಲ್ವೆ ಸ್ಟೇಷನಿಗೂ ಆ ಜಾಗಕ್ಕೂ ಸಾಧಾರಣ ಒಂದು ಒಂದು ಅರ್ಧ ಕಿಲೋಮೀಟರ್ ದೂರ ಇದೆ ಅವರಿಗೆ ಅವಶ್ಯ ಅದೂ ಕಟ್ಟಡ ಕಟ್ಟುವಂಥ ಅವಶ್ಯ ಬರುವುದಿಲ್ಲ ಅವರು ಜಲ್ಲಿ ಮಾತ್ರ ತೆಗೀತಾ ಇದ್ದರು ಅಷ್ಟೇ ಇನ್ನ ಹತ್ತಿರ ಇದೆ ನಿಮಗೆ ನಾವು ಅದರ ದಾಖಲೆ ನಾವು ಕೊಡ್ತಾ ಇದ್ದೇವೆ ಈಗ ರವೀಂದ್ರ ರೈ ಮತ್ತು ಅಶೋಕ್ ಬಾಡಿ ಅವರೆಲ್ಲ ಹೋಗಿ ಅದನ್ನು ರೆಕಾರ್ಡ್ ತೆಗೆದು ಮಾಡಿದ್ದೇನೆ ಅಂತ ಹೇಳಿದ್ದಾರೆ ಆದರೆ ಆ ರೆಕಾರ್ಡ್ ಈಗ ಅಲ್ಲಿ ನಮಗೆ ಸಿಗಲಿಲ್ಲ ನಾವು ಎಕ್ಸ್ಟ್ರಾ ಆರ್ ಟಿ ಸಿ ಎಲ್ಲ ತಗೊಂಡಿದ್ದೇವೆ ಸುಮ್ಮನೆ ಬಾಯಲ್ಲಿ ಮಾತ್ರ ಹೇಳ್ತಾರೆ ಅಲ್ಲದೆ ಅದನ್ನು ಕಾರ್ಯಗತಕ್ಕೆ ತರುವುದಿಲ್ಲ ಅವರು ಅದರದ್ದು ರೆಕಾರ್ಡೆಲ್ಲ ನಾವು ತೆಗೆದು ನಮ್ಮ ಕೈಯಲ್ಲೇ ಉಂಟು ಕೆಲವು ಮೊದಲಿನ ರೆಕಾರ್ಡೆಲ್ಲ ದೇವಸ್ಥಾನದಲ್ಲಿ ಇರಬೇಕಿತ್ತು ದೇವಸ್ಥಾನದಲ್ಲಿ ಆ ರೆಕಾರ್ಡ್ ಇಲ್ಲ ಅದು ಜಗದೀಶ್ ಅಂತ ಹುಚ್ಚಿಲ್ ಹಾಂ ಹಾಂ ಅವರ ಕೈಯಲ್ಲಿ ಮೊನ್ನೆ ನೀವು ಅವರು ಬಂದು ಪ್ರೆಸ್ ಮಾಡುವಾಗ ನಮ್ಮದು ಉದ್ದೇಶ ಇದ್ದದ್ದು ಆ ಮೇಲೆ ವಾಲ್ ಕಟ್ಟುವ ಬದಲು ನಾವು ಆ ಜಾಗವನ್ನು ಗೌರ್ಮೆಂಟಿಂದ ನಾವು ತಕ್ಕೊಂಡು ನಮ್ಮ ಹೆಸರಿಗೆ ಮಾಡಿ ಅಲ್ಲಿ ಕೆಳಗಡೆ ಪಾರ್ಕ್ ಮತ್ತು ಮಧ್ಯದಲ್ಲಿ ಊಟಕ್ಕೆ ಒಂದು ವ್ಯವಸ್ಥೆ ಮಾಡಿ ಮೇಲೆ ಒಂದು ವಾಲ್ ಮಾಡುವುದಂತ ನಮ್ಮ ತೀರ್ಮಾನ ಇತ್ತು ಆದರೆ ಅದಕ್ಕೆ ಅವರು ಯಾರು ನಮಗೆ ಅವಕಾಶ ಮಾಡಿಕೊಡಲಿಲ್ಲ ಪ್ರಯತ್ನ ಪಟ್ಟರೆ ಅದರಲ್ಲಿ ದೇವಸ್ಥಾನವನ್ನು ಅಲ್ಲಿ ಒಂದು ಗೋಶಾಲೆ ಎಲ್ಲ ಮಾಡಿ ನಮ್ಮ ಗ್ರಾಮಕ್ಕೆ ಬೇಕಾದ ಅವಶ್ಯಕತೆಯನ್ನು ಅಲ್ಲಿ ಮಾಡಲಿಕ್ಕೆ ಆಗ್ತದೆ ಹಾಗೂ ನಮ್ಮ ಮಾಧ್ಯಮ ಸಿಬ್ಬಂದಿ ವರ್ಗದವರೇ ನಾವು ಸನಾತನ ಧರ್ಮ ಉಳ್ಳಾಳ ವಲಯ ಕೋಟೆ ಕಾ ಬಿ ಇಲ್ಲಿ ಒಂದು ಸಂಘಟನೆ ಮಾಡಿಕೊಂಡು ಒಂದು ವರ್ಷ ಆಗ್ತಾ ಬ ಇದ್ದೇವೆ ಇದರ ಮಧ್ಯದಲ್ಲಿ ನಮ್ಮ ಮೇನ್ ಉದ್ದೇಶ ಏನಂತ ಹೇಳಿದರೆ ಯಾರಿಗೆ ಅನ್ಯಾಯ ಆಗ್ತಾಯಿದೆ ಅಲ್ಲಿ ನಾವು ಸ್ಪಂದನೆ ಕೊಡ್ತೇವೆ ಅಂತ ಹೇಳಬಹುದು ಅದಕ್ಕಿಂತ ಮೇಲೂ ಪಾಪದವರು ಯಾರಿದ್ದಾರೆ ಅವರಿಗೆ ನಾವು ಉಪಕಾರ ಮಾಡುವಂಥ ಒಂದು ಪದ್ಧತಿ ನಮ್ಮಲ್ಲಿ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ನಾವು ಇವತ್ತು ಇಲ್ಲಿ ಸೇರಿದ ಉದ್ದೇಶ ಏನಂತೇಳಿದರೆ ಮುಖ್ಯವಾಗಿ ಮೊನ್ನೆ ಪಾಲ್ಗಾಮಲ್ಲಿ ನಡೆದ ಅತಿ ಕ್ರೂರ ಘಟನೆಗೆ ಒಂದು ಖಂಡನೆ ಮಾಡಬೇಕಂತೇಳಿ ನಾವು ಕಳೆದ ವಾರ ತೀರ್ಮಾನ ಮಾಡಿದ್ದೇವೆ ನಮ್ಮ ಸಮಿತಿಯಲ್ಲಿ ಅದೇ ಪ್ರಕಾರ ಇವತ್ತು ನಾವಿಲ್ಲಿ ಸೇರಿದ್ದೇವೆ ಅವತ್ತಾದ ಘಟನೆಗೆ ಎಲ್ಲರೂ ಸೇರಿಕೊಂಡು ಖಂಡನೆ ಮಾಡ್ತಾ ಬರ್ತಾ ಬರ್ತಾ ಇದ್ದಾರೆ ಅದರ ಜೊತೆಗೆ ನಾವು ಕೂಡ ಈ ಪತ್ರ ಮುಖಾಂತರ ನಿಮ್ಮ ಮುಂದೆ ನಾವು ಇದನ್ನು ನಾವು ಪ್ರತಿಭಟನೆಯನ್ನು ವ್ಯಕ್ತಪಡ್ತಾ ಜೊತೆಗೆ ಅದಕ್ಕೋಸ್ಕರ ಯಾರೆಲ್ಲ ಮೊನ್ನೆ ಪಾಕಿಸ್ತಾನ ಭಯೋತ್ಪಾದರಿಗೆ ಪ್ರತಿಭಟನೆ ಮಾಡಿ ಅದನ್ನು ಗಮನಿಸಿದಾರ ಅಂತ ಮಿಲಿಟರಿ ವರ್ಗದವರಿಗೆ ಮೂರು ಕಡೆ ಮಿಲಿಟರಿ ವರ್ಗದವರು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ಧನ್ಯವಾದವನ್ನು ಹೇಳ್ತಾ ಇದ್ದೇವೆ ಜೊತೆಗೆ ನಮ್ಮ ಭಾರತ ಸರ್ಕಾರದ ಜೊತೆಗೆ ಸೇರಿಕೊಂಡು ಯಾರೆಲ್ಲ ಪೊಲಿಟಿಕಲ್ ಇಲ್ಲದೆ ಪಾರ್ಟಿ ಇಲ್ಲದೆ ಮತ ಸಂಘಟನೆಗಳಿಲ್ಲದೆ ಯಾರೆಲ್ಲ ಸಪೋರ್ಟ್ ಗವರ್ಮೆಂಟ್ಗೆ ಮಾಡಿದಾರ ಅವರಿಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಏರ್ಪ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಮುಖ್ಯವಾಗಿ ಬಾಕಿ ಉಳಿದ ವಿಷಯದಲ್ಲಿ ಇವತ್ತು ಮಾತಾಡಲಿಕ್ಕಿದ್ದದನ್ನೆಲ್ಲ ನಮ್ಮ ಕೃಷ್ಣಶೆಟ್ಟಿ ತಾಮರ್ ಅವರು ನಿಮ್ಮ ಮುಂದೆ ಇಟ್ಟಿದ್ದಾರೆ ಮತ್ತು ನಮ್ಮ ಸನಾತನ ಧರ್ಮದ ವೇದಿಕೆಯ ಅಧ್ಯಕ್ಷರು ರಮೇಶ್ ಕೊಲ್ಲಿ ಅವರು ಕೂಡ ಇದ್ದಾರೆ ಹಾಗೆ ನಮ್ಮ ಸಂಘಟನೆಯ ಕೋಶಾಧಿಕಾರಿ ಗಣೇಶ್ ಕೊಲ್ಲಿ ಅವರು ಕೂಡ ಇದ್ದಾರೆ ಮತ್ತು ಜಯಂತ್ ಉಚ್ಚಿಲ್ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ ಇವರಿಗೆಲ್ಲ ನಿಮ್ಮ ಪಾತ್ರ ಮಾಧ್ಯಮದವರಿಗೆಲ್ಲರೂ ಕೂಡ ನಾನು ಇವತ್ತು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಿಕೊಂಡು ಹೇಳಿಕೊಂಡು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡಿ